ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಹಿರಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುಮಮ. ಹರಿ ಓಂ ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗದ್ಯ ರೂಪವಾದ ಶಾಸ್ತ್ರ ಪ್ರಮೇಯವಾಗಿದೆ. 81ನೆಯ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂದಿದ್ದರಿಂದ ಸಕಲ ಪೌರುಷೇಯ ಆಗಮದ ಸಾರ ಪುರುಷೋತ್ತಮ ಎಂದು ತಿಳಿಸಿದಂತೆ ಆಯಿತು. ಎಷ್ಟಿದೆ ಸಕಲ ಪೌರುಷೇಯ ಆಗಮ ಅಂದರೆ ಅನಂತ ಅನಂತ ಅನಂತವಿದೆ. ಹೇಗೆ ಅಂದರೆ ಭಗವಂತ ಅನಾದಿ ಅನಂತ ಕಾಲಕ್ಕೂ ಅನಂತ ರೂಪದಿಂದ ಏನು ವಾಕ್ ಋಷಿಗಳು ದೇವತೆಗಳು ಜೀವರಲ್ಲಿ ನಿಂತು ನುಡಿಸಿದ ಎಲ್ಲವೂ ಭಗವಂತನ ಮಹಿಮೆಯನ್ನು ತೋರಿಸತಕ್ಕಂಥ ಸಂಗತಿಯಾಗಿದೆ. ಇದನ್ನು ಪುರಾಣ ಎನ್ನುವುದು. ಎಲ್ಲ ಜೀವರು ಸಹ ತಮ್ಮ ಜೀವನದಲ್ಲಿ ಆಗತಕ್ಕಂಥ ಆಗುವಂತಹ ಅನೇಕ ಸುಸಂದರ್ಭಗಳ ಸವಿನ ನೆನಪುಗಳನ್ನು ಮಾಡಿಕೊಳ್ಳುತ್ತಾರೆ. ಇದೆಲ್ಲವೂ ಯಾರು ಮಾಡಿದ್ದು ಅಂದರೆ ಅಸ್ವತಂತ್ರನಾದ ಜೀವನಿಗೆ ಏನು ಮಾಡಲೂ ಸಾಮರ್ಥ್ಯವಿಲ್ಲ, ಉಸಿರಾಡಲೂ ಸಾಮರ್ಥ್ಯವಿಲ್ಲ, ತನ್ನ ಕೈ ಒಂದು ಬೆರಳನ್ನು ಎತ್ತುವುದಕ್ಕೂ ಸಾಮರ್ಥ್ಯವಿಲ್ಲ.
ಹಾಗಾದರೆ ನಾವು ಮಾಡತಕ್ಕಂಥ ವಿವಿಧ ಚೇಷ್ಟೆಗಳು, ಅನಂತ ಅನಂತ ಚೇಷ್ಟೆಗಳು ಲೋಕದಲ್ಲಿ ಕಾಣುತ್ತಿವೆ, ಇದು ಹೇಗೆ ಸಾಧ್ಯವಾಗಿದೆ? ಪುರುಷೋತ್ತಮನ ಮಹಿಮೆ. ಇದನ್ನು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತೋರಿಸಿದ್ದಾರೆ. ಪುರಾಣಗಳಲ್ಲಿ 4 ಲಕ್ಷ ಶ್ಲೋಕಗಳ ನಮಗೆ ಉಪಲಬ್ಧಿಯಾಗಿದೆ ಎಂಬ ಒಂದು ಲೆಕ್ಕವನ್ನು ಕೊಟ್ಟಿದ್ದಾರೆ ಈ ಕಾಲದಲ್ಲಿ. ಆದರೂ 4 ಲಕ್ಷ ಶ್ಲೋಕಗಳಲ್ಲಿ ಅನೇಕ ಅನೇಕ ಶ್ಲೋಕಗಳು ಮಾರ್ಪಾಟಾಗಿ ಬೇರೆ ಅರ್ಥವನ್ನು ಕೊಡುವಂತೆ ರಚಿತವಾಗಿರ್ತಕ್ಕಂಥ ಶ್ಲೋಕಗಳನ್ನು ಮುದ್ರಣವಾಗಿರುತ್ತದೆ. ಅದು ಕಾಲದ ದಶೆಯಿಂದ ಅನೇಕ ಮಾರ್ಪಾಟುಗಳು ಅನೇಕ ಜೀವನಗಳಲ್ಲಿ ನಿಂತು ಭಗವಂತನೇ ಮಾಡುತ್ತಿದ್ದಾರೆ. ಇದಕ್ಕೆ ಕಾರಣ ಏನು ಅಂದರೆ ಕಾಲ ನಿಯಾಮಕ ಭಗವಂತ. ಅದನ್ನು ತಿಳಿಸ್ಕೊಡ್ತಕ್ಕಂಥ ಶಬ್ದ ಯಾವುದು? ಪುರಾಣ ಪುರುಷೋತ್ತಮ. ಪುರಾಣ ಅಂತ ಹೇಳಿದಾಗ ಏನನ್ನು ಸೂಚಿಸುತ್ತೆ? ಕಾಲವನ್ನು ಸೂಚಿಸುತ್ತೆ. ಪುರುಷೋತ್ತಮನಾದವನು ಕಾಲ ನಿಯಾಮಕ, ಕಾಲವನ್ನು ನಿಯಂತ್ರಿಸುವ ಕಾಲ ಎಂದು ಹೆಸರುಳ್ಳವ ಪುರುಷೋತ್ತಮ ಎಂಬುದನ್ನು ಪ್ರಸ್ತುತ ಶ್ರೀ ಪುರಂದರದಾಸರು ನಮಗೆ ತೋರಿಸುತ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಭವಿಷ್ಯೋತ್ತರ ಪುರಾಣದ ಒಂದು ಉದಾಹರಣೆಯನ್ನು ಶ್ರೀಮದಾನಂದ ತೀರ್ಥರು ಉದಾಹರಿಸಿದ್ದಾರೆ ತಮ್ಮ ಭಾಗವತ 10ನೇ ಸ್ಕಂದ ಮತ್ತು 11ನೇ ಸ್ಕಂದದ 6ನೇ ಅಧ್ಯಾಯ 25ನೇ ಶ್ಲೋಕದಲ್ಲಿ ಕಾಲವನ್ನು ನಿರೂಪಿಸತಕ್ಕಂಥ ಒಂದು ವಿಶೇಷವಾದ ವಚನವನ್ನು ಉದಾಹರಿಸಿದ್ದಾರೆ ಶ್ರೀಮದಾನಂದ ತೀರ್ಥರು. ಅದರ ಚಿಂತನೆಯನ್ನು ಇಂದಿಗೆ ಮಾಡಬೇಕಾಗಿದೆ. ವಸ್ತ್ರಾಣಂ ಶತಂ ಚೈವ ಯತ್ ಋತೂನಂ ಪಂಚವಿಂಶಕಂ ಅವತೀರ್ಣಸ್ಯ ಕೃಷ್ಣಸ್ಯ ಯದಾ ಪ್ರಾಗಾತ್ ತದಾ ಹರಿಂ ಸ್ವಸ್ಥಾನ ಆಗಮನಾಪೇಕ್ಷಿ ಬ್ರಹ್ಮ ತುಷ್ಟಾದ ಸ ಅಮರಃ ಸಂವತ್ಸರದ್ವಯಂ ಚೈವ ಪಶ್ಚಾತ್ ಸ್ಥಿತ್ವಾ ಜನಾರ್ದನಃ ಅಭಿಭೇದೆ ಪರಂ ಸ್ಥಾನಂ ಚತುರ್ಮಾಸ ಅಧಿಕಂ ಪುನಃ ಎಂಬುದು ಭವಿಷ್ಯತ್ ಪುರಾಣದ ವಾಕ್ಯವಾಗಿದೆ.
ಇದು ಭಾಗವತದ ಶ್ಲೋಕವಾದ ಯದುವಂಶೇ ಅವತೀರ್ಣಸ್ಯ ಭವತಃ ಪುರುಷೋತ್ತಮ ಶರಶ್ಚತುಂ ವ್ಯತೀಯಾಯಾಂ ಪಂಚವಿಂಶಾಧಿಕಂ ಪ್ರಭೋ ಎಂಬುದು ವೇದವ್ಯಾಸರ ರಚಿತವಾದ ಭಾಗವತದ ಶ್ಲೋಕ. ಯದುವಂಶ ಅವತೀರ್ಣಸ್ಯ ಭವತಃ ಪುರುಷೋತ್ತಮ, ಭವತಃ ನೀನು ಭಗವಂತ, ನೀನು ಯಾರು? ಪುರುಷೋತ್ತಮ, ಪ್ರಭುವೇ ಪುರುಷೋತ್ತಮನೇ, ನೀನು ಯದುವಂಶದಲ್ಲಿ ಅವತರಿಸಿ ಇಂದಿಗೆ 100 ವರ್ಷಗಳ ಮೇಲೆ 25 ಋತುಗಳು ಕಳೆದಿದೆ ಎಂದು ವೇದವ್ಯಾಸರು ಲೆಕ್ಕವನ್ನು ಕೊಡ್ತಾ ಇದ್ದಾರೆ. ಇದರಲ್ಲಿ ಏನು ವಿಶೇಷವಿದೆ? ಈ ಕಾಲವನ್ನು ಸೂಚಿಸುವುದರಲ್ಲಿ ಏನು ವಿಶೇಷವಿದೆ ಅಂದರೆ, ಅಲ್ಲೇ ಪುರುಷೋತ್ತಮ ಶಬ್ದವನ್ನು ವೇದವ್ಯಾಸ ದೇವರು ತಿಳಿಸಿದ್ದಾರೆ ಮತ್ತು ಕಾಲವನ್ನು ಹೇಳ್ತಾ ಇದ್ದಾರೆ. ಕಾಲವನ್ನು ಹೇಳುವುದೇ ಸಮಸ್ತ ಶಬ್ದವನ್ನು ಪುರಂದರದಾಸರು ಪುರಾಣಂ ಅಂತ ಹೇಳಿ ಆ ನಾಮವಾಚಕವಾಗಿ ಹೇಳ್ತಕ್ಕಂಥ ಪುರುಷೋತ್ತಮನನ್ನೇ ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ಅಂದು ತೋರಿಸಿದ್ದಾರೆ. ಆದ್ದರಿಂದ ಈ ಶ್ಲೋಕದ ಮುಕ್ಕಾಲು ಭಾಗ ಕಾಲವನ್ನು ತೋರಿಸುವ ಪುರಾಣ ಶಬ್ದಕ್ಕೆ ಸಮನ್ವಯವಾದರೆ, ಪುರುಷೋತ್ತಮ ಎಂಬುದು ನಾಮವನ್ನು ದಿಕ್ಸೂಚಿಸುತ್ತದೆ. ಇದರ ಒಟ್ಟು ಅಭಿಪ್ರಾಯ ಪುರಾಣ ಪುರುಷೋತ್ತಮ ಎಂದಾಗುತ್ತದೆ. ಎಷ್ಟು ರಮ್ಯವಾಗಿದೆ ವೇದವ್ಯಾಸರ ಸಾಂಗತ್ಯ ಹಾಗೂ ಪುರಂದರದಾಸರು ಅಂದು ತೋರಿಸಿದ 81ನೆಯ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು ನೀವು ಈಗ ತಿಳಿಯಿರಿ, ಆನಂದಿಸಿ. ಯದುವಂಶರೇ ಭಗವಂತ ಕೃಷ್ಣ ಅವತಾರ ಮಾಡಿದ ಆ ಕಾಲವನ್ನು ತೋರಿಸುವಕ್ಕೋಸ್ಕರವಾಗಿ ಒಂದು ಶ್ಲೋಕವನ್ನು ರಚನೆ ಹೇಳಿ ಪುರುಷೋತ್ತಮವನ್ನು ನಾಮದಿಂದ ತೋರಿಸಿರ್ತಕ್ಕಂಥ ವಿಶೇಷ ಏನಿದೆ ಅದನ್ನು ಶ್ರೀಮದಾನಂದ ತೀರ್ಥರು ತಾತ್ಪರ್ಯದಲ್ಲಿ ವಿವರಿಸ್ತಾ ಇದ್ದಾರೆ. ಇದು ಮೇಲ್ನೋಟಕ್ಕೆ ಶ್ರೀಕೃಷ್ಣ ಅವತರಿಸಿ 125 ವರ್ಷಗಳು ಆದುದು ಅಂತ ಗ್ರಹಿಸ್ತಾರೆ. ಯಾಕೆ ಗ್ರಹಿಸ್ತಾರೆ ಅಂದರೆ, ಪಂಚವಿಂಶ ಅಧಿಕಂ ಶರಶ್ಚತುಂ ವ್ಯತೀಯಾಯ ಪಂಚವಿಂಶಾಧಿಕಂ, 100 ಒಂದು ಕಡೆ 25 ಒಂದು ಕಡೆ ಇರುವುದರಿಂದ 125 ವರ್ಷ ಎಂಬತಕ್ಕಂಥ ಅದೇ ರೀತಿಯಲ್ಲಿ ಯಾವ ಜ್ಞಾನ ಇಲ್ಲದೆ ಇರತಕ್ಕಂಥವರು ಅರ್ಥ ಮಾಡಿಕೊಳ್ತಾರೆ.
ಆದರೆ ಶ್ರೀಮದಾನಂದ ತೀರ್ಥರು ಆ ಕಾಲ ನಿಯಾಮಕನನ್ನು ಚಿಂತಿಸುವಾಗ 100 ಪ್ರತ್ಯೇಕ ಮತ್ತು 25 ಪ್ರತ್ಯೇಕವಾದ ಕಾಲದಲ್ಲಿ ತಿಳಿಯಬೇಕು ಎಂಬುದನ್ನು ಸೂಚಿಸ್ತಾ ಇದ್ದಾರೆ. ವಸ್ತ್ರಾಣಂ ಶತಂ ಚೈವ ಋತೂನಂ ಪಂಚವಿಂಶಕಂ. 100 ಎಂಬತಕ್ಕಂಥದ್ದು ವಸ್ತ್ರಗಳು ಹೇಳಿ, ಅಂದರೆ ವರ್ಷಗಳಿಗೆ ಹೇಳಿ, ಮತ್ತು 25 ಎಂಬುದು ಋತುಗಳನ್ನು ಹೇಳಿ. ವಸ್ತ್ರ ಮತ್ತು ಋತುಗಳು ಇದು ಎರಡು ಯಾವುದು? ಕಾಲವನ್ನು ನಿರ್ದೇಶ ಮಾಡತಕ್ಕಂಥ ಶಬ್ದಗಳು. ಯಾತಕ್ಕೋಸ್ಕರವಾಗಿ ಕೇವಲ ವಸ್ತ್ರವೇ ನಾವು ಯಾಕೆ ಹೇಳಬಾರದು ಅಥವಾ ಕೇವಲ ಋತುವನ್ನೇ ಯಾಕೆ ಹೇಳಬಾರದು ಎಂದರೆ, ಭಗವಂತ ವಸ್ತ್ರನಾಮಕನಾಗಿಯೂ ಇದ್ದಾನೆ, ಋತುನಾಮಕನಾಗಿಯೂ ಇದ್ದಾನೆ. ಅದನ್ನು ಪುರಾಣ ಎಂಬ ಶಬ್ದದಿಂದ ತೋರಿಸಿದ್ದಾರೆ. ಹಾಗಾದರೆ ಇಲ್ಲೇನು ವಿಶೇಷವಿದೆ ಅಂದರೆ, ಅವತೀರ್ಣಸ್ಯ ಕೃಷ್ಣಸ್ಯ ಯದಾ ಪ್ರಾಗಾತ್ ತದಾ ಹರಿಂ. ಭಗವಂತ ಈ ಲೋಕದಲ್ಲಿ ಕಾಣಿಸಿಕೊಂಡ ವಿಶೇಷ ಬಗೆಯನ್ನು ತಿಳಿಸ್ತಾ ಇದ್ದಾರೆ, ಅವತಾರ ಮಾಡಿದ ಕಾಲವನ್ನು ತಿಳಿಸ್ತಾ ಇದ್ದಾರೆ. ನೋಡಿ, ಜೀವರಿಗೂ ಮತ್ತು ಭಗವಂತನಿಗೂ ಹೇಗೆ ಪುರುಷೋತ್ತಮತ್ವ ತಿಳಿಯಬಹುದಾಗಿದೆ ಅಂದರೆ, ಯಾವ ಜೀವರಿಗೂ ತಮ್ಮ ಜೀವಿತಾವಧಿಯು ಇಷ್ಟೇ ಗಳಿಗೆ ಇಷ್ಟೇ ದಿನ ಎಂಬುದು ಕ್ಲುಪ್ತವಾಗಿ ತಿಳಿಯುವುದಿಲ್ಲ. ದೇವಾನುದೇವತೆಗಳು ಸಹ ಮನುಷ್ಯರಾಗಿ ಅವತರಿಸಿದಾಗ ಅವರಿಗೂ ತಿಳಿಯುವುದಿಲ್ಲ. ಸೂಚನೆ ಮಾತ್ರ ಬರುತ್ತದೆ ಹೊರತು ಅತಿ ಕ್ಲುಪ್ತವಾಗಿ ಅವರಿಗೆ ಮನುಷ್ಯ ಅನ್ನವನ್ನು ತಿಂದಾಗ ಅದರ ಸ್ಮರಣೆ ಬರುವುದಿಲ್ಲ. ಅಂತ್ಯಕಾಲದಲ್ಲಿ ಗಳಿಗೆ ಮೂಲಕ ಒಂದು 4 ಗಳಿಗೆ ಒಂದೆರಡು ದಿನ ಮುಂಚಿತವಾಗಿ ಸೂಚನೆಯನ್ನು ಭಗವಂತ ಕೊಡುತ್ತಾನೆ ಹೊರತು ಕಡೆ ಗಳಿಗೆ, ಕಡೆ ನಿಮಿಷ, ಕಡೆ ಲವ, ಕಡೆ ತೃಣ ಇದನ್ನು ಯಾರಿಗೂ ತಿಳಿಸುವುದಿಲ್ಲ. ಯಾತಕ್ಕೆ ತಿಳಿಸುವುದಿಲ್ಲ ಅಂದರೆ, ಇವರೇ ನಾವೆಲ್ಲರೂ ಅಸ್ವತಂತ್ರರಾಗಿದ್ದೇವೆ, ಅಜ್ಞಾನದಿಂದ ಕೂಡಿದ್ದೇವೆ. ಯಾವ ಅಜ್ಞಾನದಿಂದ ಕೂಡಿದ್ದೇವೆ? ಕಾಲದ ಅಜ್ಞಾನದಿಂದ ಕೂಡಿದ್ದೇವೆ. ಕಾಲ ಅಂದರೆ ಯಾರು? ಪುರುಷೋತ್ತಮ. ಪುರುಷೋತ್ತಮನನ್ನು ತಿಳಿಯುವರಲ್ಲಿ ನಮಗೆ ಅಜ್ಞಾನವಿದೆ. ಅದನ್ನು ತೋರಿಸಿಕೊಡ್ತಕ್ಕಂಥದ್ದು ಪುರಾಣ ಪುರುಷೋತ್ತಮ ಎಂಬ ಶಬ್ದ. ಭಗವಂತನಿಗೆ ಎಲ್ಲ ಕಾಲವು ತನ್ನ ಅಧೀನದಲ್ಲಿರುವುದರಿಂದ ಯಾವ ಕ್ಷಣದ ತನಕ ತಾನು ಕಾಣಿಸಿಕೊಳ್ಳಬೇಕು, ಯಾವ ಕ್ಷಣಕ್ಕೆ ಅಂತರ್ಧಾನ ಹೊಂದಬೇಕು ಎಂಬುದು ತಾನೇ ತನ್ನ ನಿಯಂತ್ರಣದಲ್ಲಿ ಮಾಡಿ ತೋರಿಸುತ್ತಾನೆ ಎಂಬುದು ಈ ವಾಕ್ಯದಿಂದ ನಮಗೆ ತಿಳಿದು ಬರ್ತಾ ಇದೆ.
ಹಾಗಾಗಿ ಅವತೀರ್ಣಸ್ಯ ಕೃಷ್ಣಸ್ಯ ಯದಾ ಪ್ರಾಗಾತ್ ತದಾ ಹರಿಂ ಸ್ವಸ್ಥಾನಗಮನಾಪೇಕ್ಷಿ ಬ್ರಹ್ಮ ತುಷ್ಟಾವ ಸಾ ಅಮರಃ. ಬ್ರಹ್ಮಾದಿ ದೇವತೆಗಳು ಬಂದು ಪ್ರಾರ್ಥನೆ ಮಾಡಿದಾಗ ಶ್ರೀಕೃಷ್ಣ ಪರಮಾತ್ಮ 100 ವರ್ಷದ ಮೇಲೆ 25 ಋತುಗಳು ಅಂದರೆ 25 ಋತುಗಳು ಅಂದರೆ 50 ತಿಂಗಳಾಗುತ್ತದೆ. ಅದು 4 ವರ್ಷ 2 ತಿಂಗಳು ಅಂತರ್ಧಾನವನ್ನು ಹೊಂದಿದನು. ಅಂದರೆ ಕೃಷ್ಣ ರೂಪವಾಗಿ ಯಾರಿಗೆ ಯದುಗಳಿಗೆ ಗೋಪಿಯರಿಗೆ ಕಾಣಿಸುತ್ತಿದ್ದನೋ ಅದು ಇಲ್ಲದಂತೆ ಮಾಡಿದನು. ಭಗವಂತನ ರೂಪ ನಿತ್ಯ. ಹಾಗಾದರೆ ಇವತ್ತು ಕೃಷ್ಣನ ಮಂತ್ರವನ್ನು ಹೇಳ್ತೀವಲ್ಲ ಅಂದರೆ ಅವನು ಅವ್ಯಕ್ತತಃ ಅದೇ ರೂಪದಿಂದ ಭಗವಂತ ತೃಪ್ತಿ ಹೊಂದುತ್ತಾನೆ, ಇಷ್ಟ ನಮಗೆ ಪ್ರಸಾದವನ್ನು ಕೊಡುತ್ತಾನೆ. ಆದರೆ ಕೃಷ್ಣಾವತಾರ ಕಾಲದಲ್ಲಿ ಕಾಲ ರೀತಿ ಕ್ಲುಪ್ತವಾಗಿರಬೇಕು ಎಂಬತಕ್ಕಂಥ ತನ್ನ ನಿಯಮವನ್ನೇ ತಾನು ಅನುಸರಿಸಿದ್ದಾನೆ ಎಂಬುದೇ ಇಲ್ಲಿ ತಾತ್ಪರ್ಯ. ಕಾಲ ತನ್ನ ಅಧೀನ ಎಂಬ ಅತ್ಯಂತ ಶ್ರೇಷ್ಠವಾದ ಅಂಶವನ್ನು ತಿಳಿಸುವುದೇ ಇಲ್ಲಿ ಭವಿಷ್ಯತ್ ಪುರಾಣದ ಉದ್ದೇಶವಾಗಿದೆ. ಇದೇ ಪುರಾಣ ಪುರುಷೋತ್ತಮ ಎಂಬುದರ ಸಾರಾಂಶ ರೂಪವಾಗಿದೆ. ಸಂವತ್ಸರದ್ವಯಂ ಚೈವ ಪಶ್ಚಾತ್ ಸ್ಥಿತ್ವಾ ಜನಾರ್ದನಃ ಅಭಿಪೇದ್ಯ ಪರಂ ಸ್ಥಾನಂ ಚಾತುರ್ಮಾಸ್ಯಾದಿಕಂ ಪುನಃ ಇತಿ ಭವಿಷ್ಯತ್ ಪುರಾಣೆ. 25 ಎಂಬುದು 2 ಸಂವತ್ಸರದ ಮೇಲೆ ಒಂದು ಋತು, ಅಂದರೆ 2 ವರ್ಷ ಮತ್ತು 4 ತಿಂಗಳು ಎಂದರ್ಥ. ಶ್ರೀಕೃಷ್ಣ ಅವತರಿಸಿ 100 ವರ್ಷಗಳು ಮತ್ತು 25 ಋತುಗಳು ಕಳೆದಾಗ ಭಗವಂತ ಸ್ವಸ್ಥಾನಕ್ಕೆ ಹೋಗುವುದನ್ನು ಬಯಸಿದ. ಬ್ರಹ್ಮಾದಿ ದೇವತೆಗಳು ಸ್ತುತಿಸಿದರು. ತದನಂತರ ಬ್ರಹ್ಮಾದಿಗಳು ಹೋದ ಬಳಿಕ ಭಗವಂತ 2 ವರ್ಷ 4 ತಿಂಗಳ ಕಾಲ ಇದ್ದು ಪರಂಧಾಮವನ್ನು ಪ್ರವೇಶಿಸಿದ. ಪರಂಧಾಮ ಅಂದರೆ ಏನು? ವೈಕುಂಠ ಎಂದು ಹೆಸರು. ಭಗವಂತನಿಗೆ ವೈಕುಂಠ ಎಂಬುದು ಯಾವುದು, ಇದೆಯೇನು ಅಂದರೆ ಅವನು ಇರತಕ್ಕಂಥದ್ದಲ್ಲೇ ಪರಂಧಾಮ. ಅಂದರೆ ಪ್ರಾಕೃತ ಜನರಿಗೆ ಕಾಣಿಸದಂತೆ ಆದ ಅಂತ ಅರ್ಥ ಅಷ್ಟೇ ಹೊರತು ಭಗವಂತನು ಅಲ್ಲಿ ಇಲ್ಲ, ಇಲ್ಲಿ ಇದ್ದಾನೆ ಎಂಬತಕ್ಕಂಥದ್ದು ವ್ಯಕ್ತಾವ್ಯಕ್ತ ರೂಪತ್ವವನ್ನು ನಾವು ಚಿಂತಿಸಬೇಕೇ ಹೊರತು ಕೃಷ್ಣ ರೂಪದಲ್ಲಿ ಮಾಡಬೇಕಾದ ಕಾರ್ಯಗಳನ್ನು ತನ್ನ ಇಷ್ಟದಂತೆ ಪೂರೈಸಿದ ನಂತರ ಅಂತರ್ಧಾನವನ್ನು ಹೊಂದಿದನು ಎಂಬುದು ಅರ್ಥ. ಇದು ಅತ್ಯಂತ ಯೋಗಿಗಳ ಲಕ್ಷಣವಾಗಿದೆ. ಮುಖ್ಯ ಯೋಗಿ ಅಂದರೆ ಯೋಗಿಗಳಿಗೆ ಯೋಗಿ ರಾಗ ಯೋಗ ರಾಜ ಅಂದರೆ ಯಾರಂದರೆ ಭಗವಂತ. ಸ್ವತಂತ್ರತ್ವೇನ ಯೋಗ ರಾಜ ಭಗವಂತ, ಅವನೇ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂಬುದನ್ನು ಕಾಲದ ಜೊತೆಯಲ್ಲಿ ತೋರಿಸಿರತಕ್ಕಂಥ ಭವಿಷ್ಯೋತ್ತು ಪುರಾಣ ಭಾಗವತದಲ್ಲಿ ಶ್ರೀ ವೇದವ್ಯಾಸರು ಉಲ್ಲೇಖಿಸಿದ್ದಾರೆ ಎಂಬುದು ಶ್ರೀ ಪುರಂದರದಾಸರು ನಮಗೆ ತಿಳಿಸಬೇಕಾಗಿರುವುದರಿಂದ ಪುರಾಣ ಪುರುಷೋತ್ತಮ ಎಂದು ತೋರಿಸಿದ್ದಾರೆ. ಹೀಗೆ ಪ್ರತಿ ಪುರಾಣದ ಪ್ರತಿ ವಾಕ್ಯವೂ ಸಹ ವೇದವ್ಯಾಸರ ವಾಕ್ಯ ಸಕಲ ವಾಗ್ಮಯ ಲೋಕದಲ್ಲಿ ಭಗವಂತನ ಇರುವಿಕೆ ಪುರಾಣ ಪುರುಷೋತ್ತಮತ್ವವನ್ನು ತಿಳಿಸುವ ದಿವ್ಯ ಸಂಗತಿಯಾಗಿದೆ. ಇದನ್ನು ಅರಿತ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತೋರಿಸಿದ್ದಾರೆ. ಈ ರೀತಿಯಲ್ಲಿ ಭಗವಂತನ ಮಹಿಮೆಯನ್ನು ನಾವು ಕೊಂಡಾಡಬೇಕು, ಭಗವಂತನ ಮಹಿಮೆಯನ್ನು ತಿಳಿದುಕೊಳ್ಳಬೇಕು. ಇದಕ್ಕೆ ವ್ಯತಿರಿಕ್ತವಾಗಿ ಜೀವರಿಗೆ ತಮ್ಮ ಗತಿಸುವ ಕಾಲವಾಗಲಿ ಹುಟ್ಟುವ ಕಾಲವಾಗಲಿ ನಿಶ್ಚಯಿಸಲಾರರು. ಭಗವಂತ ತನಗೆ ಹುಟ್ಟೇ ಇಲ್ಲ, ಆದರೂ ಹುಟ್ಟಿದಂತೆ ತೋರಿಸಿಕೊಳ್ಳುತ್ತಾನೆ. ಪ್ರಾದುರ್ಭಾವ ಹರಿಜನಿಹಿ, ಕಾಣಿಸಿಕೊಳ್ಳುವುದೇ ಭಗವಂತನಿಗೆ ಹುಟ್ಟು ಅಂತ ಹೆಸರು. ಅಂತರ್ಧಾನ ಹೊಂದುವುದೇ ಪರಂಧಾಮಕ್ಕೆ ತೆರಳಿದ ಅಂತ ಹೆಸರು. ಈ ದೃಷ್ಟಿಯಲ್ಲೇ ನಾವು ತಿಳಿಯಬೇಕು. ಈ ವೃತ್ತಿ ಕೇವಲ ಭಗವಂತನಲ್ಲಿ ನಾವು ಕಾಣಬಹುದೇ ಹೊರತು ಇನ್ನಾವ ಜೀವರಲ್ಲೂ ಕಾಣಲು ಸಾಧ್ಯವಿಲ್ಲ. ದೇವಾನು ದೇವತೆಗಳಲ್ಲೂ ಸಹ ಇದನ್ನು ಕಾಣಲು ಸಾಧ್ಯವಿಲ್ಲ. ಎಲ್ಲರೂ ಕಾಲದ ಅಧೀನದಲ್ಲಿ ಇರತಕ್ಕಂಥವರು. ಭಗವಂತ ಕಾಲವನ್ನು ನಿಯಮನ ಮಾಡತಕ್ಕಂಥವನು. ಇದನ್ನು ತೋರಿಸುವ ಶಬ್ದ ಪುರಾಣ ಪುರುಷೋತ್ತಮ. ಇಂತಹ ದಿವ್ಯ ರಹಸ್ಯವನ್ನು ಪ್ರಕಾಶಿಸಿದ ಶ್ರೀ ಪುರಂದರದಾಸರಿಗೆ ಅನೇಕ ಅನೇಕ ನಮಸ್ಕಾರಗಳನ್ನು ಮಾಡಿ, ಅವರ ಸ್ಮರಣೆಯನ್ನು ಮಾಡಿ, ಅವರ ಅಂತರ್ಯಾಮಿದ ಪುರಂದರ ವಿಠಲನಿಗೆ ನಮಸ್ಕರಿಸಿ ಅವನೇ ನಮ್ಮ ಬಿಂಬರೂಪನಾದ್ದರಿಂದ ಅವನ ಮಹಾಮಹಿಮೆ ಪುರಾಣ ಪುರುಷೋತ್ತಮವನ್ನು ಕಾಲರೂಪದಿಂದ ತಿಳಿಯುವ ಬಗೆಯನ್ನು ಇಲ್ಲಿ ವಿವರಿಸಿದ್ದಾರೆ. ಈ ರಹಸ್ಯ ನಮಗೆ ಹೇಗೆ ತಿಳಿಯಿತು ಅಂದರೆ, ಇದು ನಮ್ಮ ತಂದೆ ತಾಯಿಯರ ತಪಸ್ಸಿನ ಫಲದಿಂದ, ಗುರು ಹಿರಿಯರ ಅನುಗ್ರಹ ಫಲದಿಂದ ಮತ್ತು ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ರೂಪದಿಂದ ಭಾರತೀ ಪತಿ ಶ್ರೀ ಮುಖ್ಯಪ್ರಾಣ ವಾಯುದೇವ್ ಈ ಜ್ಞಾನವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇದರಿಂದ ಭಗವಂತನ ಗುಣೋತ್ಕರ್ಷತೆಯನ್ನು ನಮಗೆ ತಿಳಿದುಕೊಳ್ಳೋಕ್ಕೆ ಸಾಧ್ಯವಾಗುತ್ತದೆ. ಈ ಗುಣೋತ್ಕರ್ಷತೆಯನ್ನು ಪುರಾಣ ಪುರುಷೋತ್ತಮ ಎಂಬುದರಿಂದ ನಾವು ತಿಳಿದು ಆನಂದಿಸಬೇಕು. ಇಂತಹ ದಿವ್ಯ ಸಂದೇಶವನ್ನು ಹೊತ್ತ ಈ ಪುರಾಣ ಪುರುಷೋತ್ತಮವನ್ನು, ಇದಕ್ಕೆ ವೇದ್ಯನಾದ ಪುರಾಣ ಪುರುಷೋತ್ತಮನಾದ ಭಗವಂತನನ್ನು ಎಲ್ಲರಲ್ಲೂ ನಿಂತು ನಡೆಸಿದ ದಿವ್ಯ ಮೂರ್ತಿ ಭಗವಂತನಾದ್ದರಿಂದ ಅವನು ಸ್ವತಂತ್ರ, ಸರ್ವೋತ್ತಮ, ಪುರುಷೋತ್ತಮ. ಇವನೇ ಎಲ್ಲರಲ್ಲೂ ನಿಂತು ನಡೆಸಿದ್ದಾನೆ. ಅವನ ವಿಶೇಷ ಅನುಗ್ರಹವೇ ಇದಕ್ಕೆ ಸಾಕ್ಷಿಯಾಗಿದೆ. ಇದನ್ನು ನಾವು ವಿಶೇಷಾಕಾರವಾಗಿ ಕೃತಂ ಸ್ಮರ ಕೃತಗಂ ಸ್ಮರ, ಕೃತಂ ಸ್ಮರ ಕೃತಗಂ ಸ್ಮರ ಸ್ಮರಣೆ ಮಾಡತಕ್ಕಂಥದ್ದು ನಮ್ಮ ಕರ್ತವ್ಯ. ಹಾಗೂ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ಸಕಲರಿಗೂ ನಮಸ್ಕರಿಸೋಣ. ಭಗವಂತನಿಗೆ ವಿಶೇಷಾಕಾರವಾಗಿ ಪುರಾಣ ಪುರುಷೋತ್ತಮ ಎಂಬ ದಿವ್ಯ ಚಿಂತನೆಯೊಂದಿಗೆ ನಮಸ್ಕರಿಸಿದಾಗ ಅದು ನಮ್ಮ ಬಿಂಬರೂಪಿಯನ್ನು ನಮಸ್ಕರಿಸಿದಂತೆ ಆಗತ್ತೆ. ನಮ್ಮ ಸ್ವರೂಪ ಎಂಬತಕ್ಕಂಥದ್ದು ಯಾವ ಕಾಲಕ್ಕೂ ಸೀಮಿತವಾಗಿಲ್ಲ, ಅಂದರೆ ನಿತ್ಯವಾಗಿದೆ. ನಾವು ಗಣನೆ ಮಾಡತಕ್ಕಂಥ ಕಾಲ ಅನಿತ್ಯವಾಗಿದೆ. ಇದು ಕಾರಣ ಪ್ರಕೃತಿ ಬಂಧದಲ್ಲಿರುವುದರಿಂದ ಯಾವಾಗ ಪ್ರಕೃತಿ ಬಂಧವನ್ನು ಕಳಚಿಕೊಳ್ಳುತ್ತೇವೆಯೋ ಆಗ ನಮಗೆ ನಿತ್ಯವಾದ ಕಾಲದ ಸಂಪರ್ಕದಲ್ಲಿ ನಿತ್ಯನಾದ ಪುರಾಣ ಪುರುಷೋತ್ತಮನನ್ನು ನಿತ್ಯವಾಗಿ ಆರಾಧಿಸಲು ಬರುತ್ತದೆ. ಆದ್ದರಿಂದ ಪುರಾಣ ಪುರುಷೋತ್ತಮ ಎಂಬತಕ್ಕಂಥ ದಿವ್ಯ ಮಂತ್ರ ನಮ್ಮ ಬಿಂಬರೂಪನ ಉಪಾಸನೆಯಾಗಿದೆ. ಬಿಂಬರೂಪ ನಿತ್ಯ ಹೇಗೋ ಹಾಗೆ ಪುರಾಣ ಪುರುಷೋತ್ತಮ ಎಂಬ ಉಪಾಸನೆಯೂ ನಿತ್ಯವಾಗಿರುತ್ತದೆ ಎಂಬುದೇ ವಿಶೇಷ ಸಂಗತಿ. ಇದನ್ನು ತಿಳಿದುಕೊಳ್ಳಬೇಕು. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.